ಮಾಡಲಿಲ್ಲ, ಆರೋಗ್ಯಕ್ಕೆ ಒಳ್ಳೇದಲ್ಲ ಪಾದಯಾತ್ರೆ ಮಾಡೋದು. ಸ್ವಲ್ಪ ವೇಟ್ ಗಿಟ್ ಕಡಿಮೆ ಆಗ್ತದೆ. ಅವರಲ್ಲೇ ಗೊಂದಲ ಇದೆ.
ಗೊಂದಲ ಇದೆ.
ಪಾದಯಾತ್ರೆ ಜೆ ಡಿ ಎಸ್ ಗೊಂದಲ ಇದೆ, ನಮ್ಮ ಯತ್ನಾಳು ಮತ್ತು ರಮೇಶ್ ಜಾರಕಿಹೊಳಿ ಅವ್ರದ್ದು ಗೊಂದಲ ಇದೆ. ಪಾದಯಾತ್ರೆ ನನ್ಗನ್ಸೋ ಮಟ್ಟಿಗೆ ಅವರು ತಮ್ಮ ನಲ್ವತ್ತು ಪರ್ಸೆಂಟ್ ಕಮಿಷನ್ನು ಮತ್ತು ಅಲ್ಲಿರುವಂಥ ಹಗರಣಗಳೇನದಾವೆ, ಕೋವಿಡ್ ಹಗರಣ, ಆಮೇಲೆ ಯತ್ನಾಳ್ ಅವರು ಭಾಳ ಭಾಳ ಹೇಳಿದ್ದಾರೆ, ಮಾರಿಷಸ್ನಲ್ಲಿ ಹತ್ತು ಸಾವಿರ ಕೋಟಿ ಅಂತ ಹೇಳಿದ್ದಾರೆ. ಆಮೇಲೆ ಬೋವಿ ನಿಗಮ, ದೇವರಾಜ ಡಕ್ ಟರ್ಮಿನಲು, ತಾಂಡಾದಲ್ಲಿ ಸಿದ್ದರಾಮಯ್ಯನವರು ಲಿಸ್ಟೇ ಕೊಟ್ಟಿದ್ದಾರಲ್ಲ ಅಸೆಂಬ್ಲಿಯಲ್ಲಿ, ಅಸೆಂಬ್ಲಿಯಲ್ಲಿ ಎಲ್ಲ ಏನಿದೆ ಅಂತ ಲಿಸ್ಟ್ ಕೊಟ್ಟಿದ್ದಾರೆ. ಆ ಎಲ್ಲ ಇಶ್ಯೂಸ್ ತಗೊಂಡು ಪಾದಯಾತ್ರೆ ಮಾಡಲಿ. ಮುಡಾದಲ್ಲಿ ಏನೂ ಇಲ್ಲ, ಅದರಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.